ಪಾಪ ನನ್ನಿಂದ ನನ್ನ ಸಂತು ಯಾಕೆ ಅವನು ನಾನಾಗಿ ನಾನು ಹೋಗಿರೋದು, ಅವನಾಗೆ ನಾನು ಕರ್ಕೊಂಡು ಹೋಗಿಲ್ಲ, ನಾನಾಗಿ ನಾನು ಹೋಗಿದ್ದೀನಿ. ಅವನ ತಲೆ ಮೇಲೆ ಏನು ಬರಬಾರ್ದು, ಅವನ ತಪ್ಪೇ ಇಲ್ಲ ಇದರಲ್ಲಿ. ತಪ್ಪೇ ಇಲ್ದಿದ್ಮೇಲೆ ಯಾಕೆ ಅವನಿಗೆ ಶಿಕ್ಷೆ ಆಗಬೇಕು? ಇದಕ್ಕೆಲ್ಲ ಕಾರಣ ನನ್ನ ಗಂಡ. ನನಗೆ ಬದುಕಕ್ಕೆ ಆಸೆ ಇಲ್ಲ. ನನ್ನ ಗಂಡ ಅಂತ ಅನ್ನಿಸ್ಕೊಂಡಿರೋನು ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಿಗಾಕ್ಬಿಟ್ಟ. ಸಾಲದೆ ಇದ್ದಿದ್ದಕ್ಕೆ ಆ ಮೀಡಿಯಾದವರು ಸೇರಿಕೊಂಡು ನನ್ನ ಒಂದು ಸ್ಟೇಟ್ಮೆಂಟು ಕೇಳ್ದಿರ, ನನ್ನ ಇದು ಮಾಡ್ದಿರ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ಬಿಟ್ರು. ನಂಗೆ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಿಲ್ಲ. ತುಂಬ ಅಂದರೆ ತುಂಬ ಹಿಂಸೆ ಕೊಟ್ಟ, ನಂಗೆ ತಡ್ಕೊಳಕ್ಕಾಗ್ದಿರ ನಾನು ಈ ನಿರ್ಧಾರ ತಗೊಂಡೆ. ನನಗೂ ಅವನಿಗೂ ಸಂಬಂಧನೇ ಇಲ್ಲ ಅಂತ ಅಂದ್ಬಿಟ್ಟು ಬರ್ಕೊಟ್ಟು ಬಂದ್ರು ಕೂಡ ಈ ಥರ ಮಾಡ್ತಾನೆ. ನಂಗೆ ಅವಮಾನ ತಡ್ಕೊಳಕ್ಕಾಗ್ತಿಲ್ಲ, ನನಗೆ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಿಲ್ಲ. ಜೀವ ಬೆದರಿಕೆ ಬೇರೆ ಹಾಕಿದ್ದಾನೆ. ನನ್ನ ನಿನ್ನ ಸಾಯಿಸ್ಬಿಡ್ತೀನಿ, ಸಂಜೆ ಒಳಗಡೆ ನಿನ್ನನ್ನು ಬಿಡಲ್ಲ, ಸಂಜೆ ಒಳಗಡೆ ನಾನು ನಿನ್ನನ್ನು ಸಾಯಿಸ್ಬಿಡ್ತೀನಿ, ಅವನು ಸಾಯಿಸ್ಬಿಡ್ತೀನಿ, ನಿನ್ನ ಸಾಯಿಸ್ಬಿಟ್ಟು ನಾನು ಜೈಲಿಗೆ ಹೋಗ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕೆ ಪಾಪ ನನ್ನಿಂದ ನನ್ನ ಸಂತು ಯಾಕೆ ಅವನು ನಾನಾಗಿ ನಾನು ಹೋಗಿರೋದು, ಅವನಾಗೆ ನಾನು ಕರ್ಕೊಂಡು ಹೋಗಿಲ್ಲ, ನಾನಾಗಿ ನಾನು ಹೋಗಿದ್ದೀನಿ. ಅವನ ತಲೆ ಮೇಲೆ ಏನು ಬರಬಾರ್ದು, ಅವನ ತಪ್ಪೇ ಇಲ್ಲ ಇದರಲ್ಲಿ. ತಪ್ಪೇ ಇಲ್ದಿದ್ಮೇಲೆ ಯಾಕೆ ಅವನಿಗೆ ಶಿಕ್ಷೆ ಆಗಬೇಕು? ಇದಕ್ಕೆಲ್ಲ ಕಾರಣ ನನ್ನ ಗಂಡ. ನಾನು ಬದುಕಕ್ಕೆ ಬಿಡ್ತಿಲ್ಲ ಅವನು. ನನಗೆ ನನ್ಗೆ ನೀನು ಬೇಡ ಅಂತ ಹೇಳ್ಬಿಟ್ಟು ಬಂದರೂ ಕೂಡ ನನ್ನನ್ನು ಬದುಕಕ್ಕೆ ಬಿಡ್ತಿಲ್ಲ ಇವನು. ಮೀಡಿಯಾ ಮುಂದೆ ಹೋಗ್ಬಿಟ್ಟು ಇನ್ನು ಹಂಗೆ ಹಿಂಗೆ ಅಂತಂದ್ಬಿಟ್ಟು ಏನೇನೋ ಹೇಳ್ತಿದ್ದಾನೆ, ಏನೇನೋ ಮಾಡ್ತಿದ್ದಾನೆ. ಅವ್ರಿಗೆ ಸಂಬಂಧ ಕಟ್ಟಿ ಇವ್ರಿಗೆ ಅವರೆಲ್ಲ ನನ್ನ ಅಣ್ಣಂದಿರ ಸಮಾನ. ಎಲ್ಲರಿಗೂ ಸಂಬಂಧ ಕಟ್ಟಿ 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 ಇವಾಗ ನಾನು ಎಲ್ಲೂ ತಲೆ ಎತ್ಕೊಂಡು ಓಡಾಡ್ದಿರೋ ಮಾಡ್ಬಿಟ್ಟಿದ್ದಾನೆ. ನನ್ನ ಕೈಲಿ ಬದುಕಕ್ಕೆ ಆಗ್ತಿಲ್ಲ, ಇರೋಕ್ಕಾಗ್ತಿಲ್ಲ ನನಗೆ. ಅದಕ್ಕೆ ನಂಗೆ ಗೊತ್ತು, ಅವ್ನು ಯಾವಾಗ ನನಗೆ ಜೀವ ಬೆದರಿಕೆ ಹಾಕ್ಬಿಟ್ಟು ಹೋಗಿದ್ನೋ ಅವಾಗಲೇ ನನಗೆ ಟ್ಯಾಬ್ಲೆಟ್ ತಗೊಬಂದು ಇಟ್ಕೊಂಡಿದ್ದೆ. ನನಗೆ ಬದುಕಕ್ಕೆ ಆಸೆ ಇಲ್ಲ. ನಂಗೆ ಇಷ್ಟೆಲ್ಲ ಅವಮಾನ ಆಗಿದ್ದಾದ್ಮೇಲೆ ನಾನು ಯಾಕೆ ಬದುಕಬೇಕು?